ಇನ್ನು ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಎಸ್ I T ಅಧಿಕಾರಿಗಳು ಶೋಧ ಕಾರ್ಯ ಮಾಡಲಿದ್ದಾರೆ. ಸ್ನಾನಘಟ್ಟದ ಬಳಿಯಲ್ಲಿ ಭದ್ರತೆ ಕೂಡ ಹೆಚ್ಚಳ ಮಾಡಲಾಗಿದೆ. ಇನ್ನು ನಿನ್ನೆ ಕ್ಲಾಶ್ ಆಗಿರೋದ್ರಿಂದಾಗಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಹೀಗಾಗಿ ಇವತ್ತು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಎಸ್ I T ಅಧಿಕಾರಿಗಳು ಶೋಧ ಕಾರ್ಯ ಮಾಡಲಿದ್ದಾರೆ. ಹೀಗಾಗಿ ಸ್ನಾನಘಟ್ಟದ ಬಳಿ ಭದ್ರತೆ ಹೆಚ್ಚಳ ಮಾಡಿದ್ದಾರೆ. ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಇನ್ನು ನಿನ್ನೆ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಶೋಧ ಕಾರ್ಯ ನಡೆಯುವ ಸ್ಥಳದಲ್ಲಿ ಪೊಲೀಸರು ತುಂಬಾ ಅಲರ್ಟ್ ಆಗಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಲಾಗಿದೆ. ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿದ್ದಾರೆ, ಕಟ್ಟುನಿಟ್ಟಿನ ಕ್ರಮಗಳನ್ನು ವಹಿಸಿದ್ದಾರೆ. ಇನ್ನು ಪಾಯಿಂಟ್ ನಂಬರ್ ಹದಿಮೂರರಿಂದ ನೇರವಾಗಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಇದೀಗ ಪಾಯಿಂಟ್ ನಂಬರ್ ಹದಿಮೂರು ಅಗಿಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ತಯಾರಿಗಳು ಕೂಡ ನಡೀತಾ ಇದೆ. ಇನ್ನು ನಿನ್ನೆ ನಡೆದಂತಹ ಕ್ಲಾಶ್ಗೆ ಸಂಬಂಧಪಟ್ಟಂತೆ ಇವತ್ತು ಸಾಕಷ್ಟು ಭದ್ರತೆ ಕೂಡ ಕೈಗೊಳ್ಳಲಾಗಿದೆ. ಭದ್ರತೆ ಯಾವ ರೀತಿ ಕೈಗೊಳ್ಳಲಾಗಿದೆ, ಇವತ್ತು ಸ್ಥಳದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಧರ್ಮಸ್ಥಳದಲ್ಲಿ ನಿನ್ನೆ ಒಂದಿಷ್ಟು ಗೊಂದಲದ ವಾತಾವರಣ ಕೂಡ ಉಂಟಾಗಿತ್ತು. ಜೊತೆಗೆ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿತ್ತು, ಜೊತೆಗೆ ಖಾಸಗಿ ವಾಹಿನಿಯ ವರದಿಗಾರ ಮತ್ತು ಕ್ಯಾಮ್ರಾಮನ್ ಮೇಲೆ ಹಲ್ಲೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಧರ್ಮಸ್ಥಳದಲ್ಲಿ ಹೈ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ನಿನ್ನೆ ಘಟನೆ ನಡೆದಂತಹ ಸ್ಥಳಕ್ಕೆ ಇಲ್ಲಿನ ಸ್ಥಳೀಯ ಪೊಲೀಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ಒಂದಿಷ್ಟು ಪರಿಸ್ಥಿತಿ ಅಂತ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾರೆ. ಜೊತೆಗೆ ನಿನ್ನೆ ನಡೆದಂತಹ ಘಟನೆಯಲ್ಲಿ ಒಂದೆರಡು ಜೀಪ್ ಕೂಡ ಜೀಪ್ಗಳು ಕೂಡ ಒಂದು ಜೀಪ್ ಮತ್ತು ಒಂದು ಓಮಿನಿ ಕಾರ್ ಏನಿದೆ ಅದು ಕೂಡ ಜಖಂ ಆಗಿತ್ತು. ಜೊತೆಗೆ ಒಂದು ಮೂವರ ಮೇಲೆ ಒಂದಿಷ್ಟು ಹಲ್ಲೆ ಆಗಿತ್ತು ಅನ್ನುವ ಆರೋಪಗಳು, ಅವರು ಆಸ್ಪತ್ರೆಯಲ್ಲಿ ಕೂಡ ಈಗಾಗಲೇ ಚಿಕಿತ್ಸೆ ಪಡಿತಾ ಇರುವಂಥದ್ದು. ಈಗ ನಾವು ಸ್ಪಾಟ್ ನಂಬರ್ ಹದಿಮೂರು ಅಂದರೆ ಎಲ್ಲರ ಚಿತ್ತ ಹದಿಮೂರರತ್ತ ಅನ್ನುವುದು ಈಗ ಎಲ್ರಿಗೂ ಕೊನೆಯ ಪಾಯಿಂಟ್, ಅಂದರೆ ಅನಾಮಿಕ ಗುರುತಿಸಿದಂತಹ ಸಂದರ್ಭದಲ್ಲಿ ಇದೇ ಕೊನೆಯ ಪಾಯಿಂಟ್. ಹಾಗಾಗಿ ಹದಿಮೂರನ ನಂಬರ್ ಆ ನಂಬರ್ ಬಳಿ ಕೂಡ ಈಗಾಗಲೇ ನಾವು ಇರುವಂಥದ್ದು ಸಂತೋಷ್. ಈಗ ಆ ದೃಶ್ಯಾವಳಿಗಳನ್ನು ಸಂಪೂರ್ಣವಾಗಿ ನೋಡ್ತಾ ಇದ್ದೀವಿ. ಈಗ ಪಾಯಿಂಟ್ ನಂಬರ್ ಹದಿಮೂರು ಏನು ಕಾಣಿಸ್ತಾ ಇದೆ, ಆ ಹದಿಮೂರು ಸ್ನಾನಘಟ್ಟದ ಬಳಿ ಕೂಡ ಈಗಾಗಲೇ ಇರುವಂಥದ್ದು. ಅಂದರೆ ಇದನ್ನು ನೆಕ್ಸ್ಟು ಇದಾದ ಪಾಯಿಂಟ್ ನಂಬರ್ ಹದಿಮೂರು ಆದ ತಕ್ಷಣ ಅಲ್ಲಿ ಸ್ನಾನಘಟ್ಟ ಕೂಡ ಕಾಣಿಸುತ್ತೆ. ಯಾಕಂತಂದರೆ ಇಲ್ಲಿ ಒಂದು ಕಡೆ ಕೆ ಇ ಬಿ ಅವ್ರದ್ದು ಅಂದರೆ ಟ್ರಾನ್ಸ್ಫಾರಮ್ದು ಬಹುತೇಕ ಇಲ್ಲಿಂದ ಲೈನ್ಗಳು ಎಲ್ಲ ಕಡೆಗೂ ವಿದ್ಯುತ್ ಸಂಚಾರ ಆಗುವಂತಹ ಸ್ಥಳ ಕೂಡ ಇದಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಅವರು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಮಾಡಬೇಕು ಅಂತಂದರೆ ಏನು ಹಿರಿಯ ಮಂಗಳೂರು ಹಿರಿಯ ವಿದ್ಯುತ್ ಇಲಾಖೆಯ ಅಧಿಕಾರಿಗಳೇನಿರ್ತಾರೆ ಅವರ ಪರ್ಮಿಷನನ್ನು ಕೂಡ ಎಸ್ ಐ ಟಿ ಪಡಿಬೇಕಾಗುತ್ತೆ. ಜೊತೆಗೆ ಸ್ನಾನಘಟ್ಟ ಸ್ನಾನಘಟ್ಟ ಅಂತಂದರೆ ಈಗ ನಾವು ನಮ್ಮ ಎಡಭಾಗದಲ್ಲಿ ಕೂಡ ಈಗಾಗಲೇ ನೋಡ್ತಾ ಇದ್ದೀವಿ. ಎಡಭಾಗದಲ್ಲಿ ಇಲ್ಲಿಂದ ಡೌನ್ಗೆ ಸ್ನಾನಘಟ್ಟ ಕಾಣಿಸುತ್ತೆ. ಆದರೆ ಇಲ್ಲಿ ನೀರಾವರಿ ಇಲಾಖೆಯ ಪರ್ಮಿಷನನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಹಾಗಾದರೆ ಹದಿಮೂರನೇ ಪಾಯಿಂಟ್ ನಂಬರ್ ಏನಿದೆ, ಹದಿಮೂರನೇ ಪಾಯಿಂಟ್ ನಂಬರ್ ಇವತ್ತೇನಾದರೂ ಶೋಧ ಕಾರ್ಯ ಮುಂದುವರಿಯುತ್ತಾ ಅಥವಾ ಮುಂದೂಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಎಸ್ ಐ ಟಿ ಅವರು ಒಂದು ಈ ಪಾಯಿಂಟ್ ನಂಬರ್ ಹದಿಮೂರು ಏನಿದೆ, ಈ ಪಾಯಿಂಟ್ ನಂಬರ್ ಹದಿಮೂರನ್ನು ಈಗಾಗಲೇ ಶೋಧ ಕಾರ್ಯ ಮಾಡಬೇಕು ಅಂತ ಅಂದರೆ ಜಿ ಪಿ ಆರ್ ಕನೆಕ್ಷನ್ ಏನೇ ಅಂದರೆ ಜಿ ಪಿ ಆರ್ ತಂತ್ರಜ್ಞಾನ ಬಳಸಲಿಕ್ಕೆ ಈಗಾಗಲೇ ಸಾಕಷ್ಟು ಒಂದು ರೀತಿ ಪ್ಲಾನ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಜಿ ಪಿ ಆರ್ ತಂತ್ರಜ್ಞಾನ ಬಳಸಿದರೆ ಇಲ್ಲಿ ಸುಮಾರು ಒಂದು ಅಂದರೆ ಹಿಂದೆ ಒಂದು ದಶಕಗಳ ಹಿಂದೆ ಇಲ್ಲಿ ಶವವನ್ನು ಹೂತಿಟ್ಟಿದ್ದಾಗಿ ಎನ್ನುವ ಹೇಳಿಕೆಯನ್ನು ಕೊಟ್ಟಿರುವಂತಹ ಅನಾಮಿಕ ಏನಿದ್ದಾನೆ ಆ ಆ ಪಾಯಿಂಟ್ ನಂಬರ್ ಬಳಿ ಸಾಕಷ್ಟು ಮಣ್ಣು ಕೂಡ ಈಗಾಗಲೇ ಸುರಿದಿರುವಂಥದ್ದು. ಜೊತೆಗೆ ಸ್ನಾನಘಟ್ಟ ಸಾಕಷ್ಟು ಡೌನ್ ಇದೆ, ಇದು ಹೈಟ್ ಇರುವಂಥದ್ದು. ಹಾಗಾಗಿ ಇಲ್ಲಿ ಜಿ ಪಿ ಆರ್ ತಂತ್ರಜ್ಞಾನ ಬಳಸಲಿಕ್ಕೆ ಎಸ್ ಐ ಟಿ ಅವರು ಏನಾದರೂ ಪರ್ಮಿಷನ್ ತೆಗೆದುಕೊಳ್ತಾರಾ? ಜೊತೆಗೆ ಜಿ ಪಿ ಆರನ್ನು ತರಬೇಕು ಅಂತಂದರೆ ಒಂದಿಷ್ಟು ಸಮಯ ಕೂಡ ಬೇಕಾಗುತ್ತೆ. ಹಾಗಾಗಿ ಅದು ಯಾವತ್ತು ಬರುತ್ತೋ ಅಥವಾ ಜಿ ಪಿ ಆರ್ ಬಳಸ್ತಾರೋ ಇಲ್ವೋ ಅದನ್ನು ಎಸ್ ಐ ಟಿ ಅವರು ಕನ್ಫರ್ಮ್ ಮಾಡಬೇಕಾಗುತ್ತೆ. ಬಟ್ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಈ ಪಾಯಿಂಟ್ ನಂಬರ್ ಹದಿಮೂರು ಏನಿದೆ ಇದನ್ನು ಏನಾದರೂ ಜಿ ಪಿ ಆರ್ ಬಳಸ್ತಾರ ಅನ್ನುವ ಪ್ರಶ್ನೆಗಳು ಕೂಡ ಈಗಾಗಲೇ ಸಾಕಷ್ಟು ಕಾಣ್ತಾ ಇರುವಂಥದ್ದು. ಇಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಕಸ್ಮಾತ್ ಇವತ್ತೇನಾದರೂ ಶೋಧನೆ ಶೋಧ ಕಾರ್ಯ ನಡೆದ್ರೆ, ಅಕಸ್ಮಾತ್ ನಡೀಲಿಲ್ಲ ಅಂತಂದ್ರೂ ಕೂಡ ಈಗಾಗಲೇ ಪೊಲೀಸ್ ಸಿಬ್ಬಂದಿಗಳನ್ನ ಸಾಕಷ್ಟು ನಿಯೋಜನೆ ಮಾಡಿರುವಂಥದ್ದು. ಎರಡು ವಾಹನಗಳನ್ನು ಕೆ ಎಸ್ ಆರ್ ಪಿ ವಾಹನಗಳೇನಿದೆ, ಎರಡು ವಾಹನಗಳಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ಈಗಾಗಲೇ ಈ ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿದೆ. ನಿನ್ನೆ ಅಹಿತಕರ ಘಟನೆ ಕೂಡ ನಡೆದಿತ್ತು. ಹಾಗಾಗಿ ಒಂದಿಷ್ಟು ಜನರ ವಿರುದ್ಧ ಈಗಾಗಲೇ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಎಲ್ಲರ ಚಿತ್ತ ಹದಿಮೂರು ರಥ ಅಂದರೆ ಇದು ಹದಿಮೂರು ಕೇವಲ ಇನ್ನೊಂದು ದೃಶ್ಯಾವಳಿಗಳ ತೋರಿಸ್ತೀನಿ ಸಂತೋಷ್. ಈಗ ಇದು ಪ್ರಮುಖ ರಸ್ತೆ, ಅಂದರೆ ಇದು ಮೋಸ್ಟ್ಲಿ ಸ್ನಾನಘಟ್ಟದಿಂದ ಮತ್ತೊಂದು ಗ ಗ್ರಾಮಕ್ಕೆ ಹೋಗುವಂತಹ ಪ್ರಮುಖ ರಸ್ತೆ ಇದು. ಈ ರಸ್ತೆಯ ಪಕ್ಕದಲ್ಲಿ ಇರ್ತಕ್ಕಂಥದ್ದೇ ಪಾಯಿಂಟ್ ನಂಬರ್ ಹದಿಮೂರು. ಇಲ್ಲಿ ಶೋಧ ಕಾರ್ಯ ನಡಿಬೇಕು ಅಂತಂದರೆ ಇಲ್ಲಿ ಸಾಕಷ್ಟು ಜನಜಂಗುಳಿ ಸೇರುತ್ತೆ. ಜೊತೆಗೆ ಈ ರೋಡ್ ಕೂಡ ಬ್ಲ್ಯಾಕ್ ಮಾಡಬೇಕಾಗುತ್ತೆ. ಅಧಿಕಾರಿಗಳು ಸಾಕಷ್ಟು ನೀರಾವರಿ ಇಲಾಖೆಯ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ, ವಿದ್ಯುತ್ ಇಲಾಖೆಯ ಹಿರಿಯ ಅಧಿಕಾರಿಗಳ ಪರ್ಮಿಷನ್ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಜೊತೆಗೆ ಜಿ ಪಿ ಆರ್ ಬಳಕೆ ಮಾಡಲೇಬೇಕು ಅಂತ ಅಂದರೆ ಅದು ಜಿ ಪಿ ಆರ್ ಇವತ್ತಿಗೆ ಕೂಡ ಬರೋದಿಲ್ಲ. ಜಿ ಪಿ ಆರು ಅದನ್ನು ಸರ್ಕಾರದ ಮಟ್ಟದಲ್ಲಿ ಜೊತೆಗೆ ಎಸ್ ಐ ಟಿ ಅವರು ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಯಾವೆಲ್ಲ ರೀತಿಯಾಗಿ ಯಾವ ಸಮಯ ತೆಗೆದುಕೊಂಡು ಇಲ್ಲಿ ಶೋಧ ಕಾರ್ಯ ನಡೆಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಇವತ್ತು ಒಂದಿಷ್ಟು ಡೆವಲಪ್ಮೆಂಟ್ಗಳು ಕೂಡ ಆಗುತ್ತೆ ಅನ್ನುವ ಮಾಹಿತಿ ಇರುವಂಥದ್ದು.
ಓಕೆ
ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ಕಚೇರಿಯ ಆ ಆ ಭಾಗದಲ್ಲಿ ಒಂದಿಷ್ಟು ಡೆವಲಪ್ಮೆಂಟ್ ಅಂದರೆ ನಿನ್ನೆ ಘಟನೆಗೆ ಸಂಬಂಧಪಟ್ಟಾಗೆ ಒಂದಿಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅನ್ನುವ ಮಾಹಿತಿ ಇರುವಂಥದ್ದು. ಈಗ ಧರ್ಮಸ್ಥಳ ಗ್ರಾಮಸ್ಥರು ಸಾಕಷ್ಟು ನಿನ್ನೆ ಪ್ರತಿಭಟನೆಯನ್ನು ಕೂಡ ಮಾಡಿದರು.
ಅಂದರೆ ಠಾಣೆಯ ಮುಂದೆ ಪ್ರತಿಭಟನೆ ಮಾಡಿದರು.
ಓಕೆ,
ಜೊತೆಗೆ ಅವರಿಗೆ ಆಪೋಸಿಟ್ ಏನಿದ್ದಾರೆ ಅವರು ಕೂಡ ಒಂದಿಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿ ಒಟ್ಟಾರೆ ಎರಡೂ ಕಡೆಯವರ ಮೇಲೆ ಈಗಾಗಲೇ ದೂರು ದಾಖಲಾಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ ಒಂದು ಏನಂತಂದರೆ ನಿನ್ನೆ ಯಾರು ಹಲ್ಲೆ ಮಾಡಿದ್ರು ಆ ಹಲ್ಲೆ ಮಾಡಿದಂತಹ ಅವರ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಅನ್ನುವ ಮಾಹಿತಿ ಇರುವಂಥದ್ದು ಒಟ್ಟಾರೆ. ಸಂತೋಷ್.
ಧನ್ಯವಾದ.